ಹಲೋ ಸ್ನೇಹಿತರೆ, welcome back to my YouTube channel. ನಾನು ನಿಮ್ಮ ನೇತ್ರ. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಆರಂಭ ಮಾಡುವ. ಇವತ್ತೊಂದು ಸ್ಪೆಷಲ್ ಡೇ, ಒಂದು ಸಂತೋಷದ ದಿನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನನ್ನ ಮಗನ ಮೊದಲನೇ ವರ್ಷದ ಒಂದನೇ ವರ್ಷದ ಹುಟ್ಟುಹಬ್ಬ. ಅದನ್ನು ನಾವು ಮನೇಲೇ ಸೆಲೆಬ್ರೇಟ್ ಮಾಡುವಂಥದ್ದು. ಫಸ್ಟ್ ಇಯರ್ ಬರ್ತ್ಡೇ ನಾವು ಹೊರಗಡೆ ಎಲ್ಲೂ ಸೆಲೆಬ್ರೇಟ್ ಮಾಡೋದು ಬೇಡ, ಮನೆಯಲ್ಲೇ ಮಾಡುವ ಅಂಥೇಳಿ ಮನೆಯಲ್ಲೇ ಮಾಡ್ತಾಯಿದ್ದೀವಿ. ನೋಡ್ಬೋದು, ಎಂಟ್ರೆನ್ಸಿಂದಲೇ ಡೆಕೋರೇಷನ್ ಮಾಡಿಸಿದ್ವಿ ಅಂತಲೇ ಹೇಳ್ಬೋದು. ಈ ಡೆಕೋರೇಷನ್ ಎಲ್ಲ ಫುಲ್ ಒಂದು ಆರ್ಡ್ರ್ ಕೊಟ್ಟಿರೋದು ನಾವು ತಿರುಮಲ ಶಾಮಿಯಾನ. ಇದು ನಿಮಗೆ ಲಾಸ್ಟ್ ಟೈಮ್ ನನ್ನ ಹಳೆ ಲಾಗರ್, ನನ್ನ ಹಳೆ ವ್ಯೂಸ್ ನೋಡಿ ವ್ಯೂವರ್ಸ್ ಇದ್ದರೆ ಗೊತ್ತಾಗ್ತದೆ, ಹಳೆ ಲಾಗಲ್ಲಿ ಹಾಕಿದ್ದೀನಿ. ನನ್ನ ಸೀಮಂತದ ಲಾಗ್ ಏನಿದೆಯಲ್ಲ ಅದರಲ್ಲಿ ಡೆಕೋರ್ ಫುಲ್ಲು ತಿರುಮಲ ಶಾಮಿಯಾನಿಗೆ ಕೊಟ್ಟಿದ್ವಿ. ಯಾಕೆಂದರೆ ಅವರು ತುಂಬ ಎಲಿಗೆಂಟಾಗಿ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಾವು ಯಾವ ರೀತಿ ಹೇಳಿದ್ವಿ ಅಲ್ಲ ಅದೇ ರೀತಿಯಲ್ಲಿ ಮಾಡಿಕೊಡ್ತಾರೆ, ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ನಮಗೋಸ್ಕರನೇ ಹೊಸದೆಲ್ಲ ಪರ್ಚೇಸ್ ಮಾಡಿ ಬೇಕಂದ್ರೂ ಮಾಡಿಕೊಡ್ತಾರೆ. ಯಾಕಂದರೆ ನಾವು ಹೇಳಿರುವಂತಹ ಥೀಮಲ್ಲಿ ಇಲ್ಲ ಅಂದರೆ ಅದೇ ಥೀಮಲ್ಲಿ ಮಾಡಿಕೊಡುವಂಥದ್ದು. ನನ್ನ ಚೆರಿಯ ಬರ್ಡೇ ಥೀಮ್ ಬಂದುಬಿಟ್ಟು ಫುಲ್ ಮಿಕ್ಕಿ ಮೌಸ್ ಥೀಮ್ ಇತ್ತು. ಮತ್ತು ಬ್ಲೂ ಕಲರ್ ಥೀಮಲ್ಲಿ ಮಾಡಿದ್ವಿ. ಯಾಕಂದರೆ ಬ್ಲೂ ಕಲರ್ ಯಾಕಪ್ಪ ಅಂದರೆ ನನ್ನ ಚೆರಿ ಡ್ರೆಸ್ಸು ಬ್ಲೂ ಇತ್ತು. ಸೊ ಹಾಗಾಗಿ ಬ್ಲೂ ಕಲರ್ ಡ್ರೆಸ್ಸಲ್ಲೇ ಮಾಡಿ, ಬ್ಲೂ ಕಲರ್ ಥೀಮಲ್ಲೇ ಮಾಡಿರೋದು. ಮತ್ತು ಮಿಕ್ಕಿ ಮೌಸ್ ಕೂಡ ಇತ್ತು, ಎರಡು ಕರೆಸಿದ್ವಿ. ಸೊ ಅವ್ರಿಗೂ ಡಾಲ್ಗೆ, ಲಿವಿಂಗ್ ಡಾಲು, ಸೊ ಅವರು ಕೂಡ ಬಂದಿದ್ದರು. ತುಂಬ ಅದ್ಭುತವಾಗಿ ಮಾಡಿದರು ತಿರುಮಲ ಶಾಮಿಯಾನದವರು. Thank you so much and team. ಮತ್ತು ಅದ್ಭುತವಾಗಿ ಮಿಂಗಲ್ ಆಗ್ತಾರೆ. ನಾವೇನಾದರೂ ಹೇಳಿದ್ರೂ ಕೂಡ ಬೇಜಾರು ಮಾಡ್ಕೊಳ್ದೇ ನಮಗೂ ಕೆಲಸ ಮಾಡಿಕೊಡ್ತಾರೆ. ಇದು ನಾನೇ ಓನಾಗಿ ಮಾಡಿರುವಂಥದ್ದು. It's fun to be one ಅಂತ. ಅವನ ಒಂದು ಹುಟ್ಟಿದಾಗಿಂದ ಇಲ್ಲಿವರೆಗಿನ ಫೋಟೋಸ್ ಎಷ್ಟಿದೆ ಎಲ್ಲ ಫೋಟೋಸು ಕೂಡ ಆ ಸ್ಕ್ರೀನಲ್ಲಿ ಹಾಕಿ ಒಂದು ಸೆಲ್ಫಿ ಝೋನ ರೆಡಿ ಮಾಡಿದ್ದೆ. ಅದು ಕೂಡ ಅದ್ಭುತವಾಗಿತ್ತು. ಬಂದವರೆಲ್ಲ ಸೆಲ್ಫಿ ತೊಗೊಳಕ್ಕೆ ಒಂದು ಮೆಮೊರಿ ಇರುತ್ತೆ ಅನ್ನೋ ಸಲುವಾಗಿ ಅದನ್ನು ಮಾಡಿರುವಂಥದ್ದು. ತುಂಬ ಚೆನ್ನಾಗಿ ಯೂಸ್ ಆಯಿತು ಅದು ಕೂಡ. ಹಾಗೆ ಎಂಟ್ರೆನ್ಸಲ್ಲಿ ನಾವು ಬರ್ಡೇ ಬಾಯ್ನ ಈ ಥರ ಎಂಟ್ರಿ ಮಾಡ್ಕೊಳ್ತಾ ಇದ್ದೀವಿ. ಕಾರ್ ಮೇಲೆ ಎಂಟ್ರಿ ಮಾಡ್ಕೊಳ್ತಾ ಇದ್ದೀವಿ ಗೇಟಿಂದ ಸ್ಟೇಜ್ವರೆಗೆ. ನೋಡ್ಬೋದು, ಫುಲ್ ಬರ್ಡೇ ಬಾಯ್ ಬ್ಲೂ ಕಲರಲ್ಲಿದ್ದರೆ ನಾವು ವೈಟ್ ಆ್ಯಂಡ್ ವೈಟಲ್ಲಿದ್ದೀವಿ. ಸೊ ಅವನಿಗೆ ಸ್ವಲ್ಪ ಮ್ಯಾಚ್ ಆಗೋ ಥರ ಬ್ಲೂ ಹಾಕಿರುವಂಥದ್ದೇ ಅಷ್ಟೇ. ಯಾಕಂದರೆ ಫುಲ್ ಬ್ಲೂ ಬ್ಲೂ ಆಗಿಬಿಟ್ರೆ ನಮ್ಮ ಬರ್ಡೇ ಬಾಯ್ ಹೈಲೈಟಾಗಿ ಕಾಣಿಸೋದಿಲ್ಲ ಹಂಗೆ ಅಂಥೇಳಿ ನಾನು ವೈಟ್ ಹಾಕಿರುವಂಥದ್ದು, ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ. ಈ ಕಾರ್ ಬಂದ್ಬಿಟ್ಟು ಗಿಫ್ಟ್ ಮಾಡಿರೋದು ಚರಿ ಮಾವ, ಅಂದರೆ ನನ್ನ ತಮ್ಮ, ಅವ್ರು ಗಿಫ್ಟ್ ಮಾಡಿರುವಂಥ. ಸೊ ಅದ್ರ ಕಾರ್ ಮೇಲೆ ಎಂಟ್ರಿ ಇರಬೇಕು ಅವನಿಗೆ ಅಂದ್ಬಿಟ್ಟು ಅದರಲ್ಲೇ ಮಾಡಿಸಿರುವಂಥದ್ದು. ತುಂಬ ಚೆನ್ನಾಗಿ ಬಂತು ಅದು ಕೂಡ. ಇನ್ನು ಫೋಟೋಗ್ರಾಫರ್ ಗೊತ್ತೇ ಇದೆ, ನನ್ನ ತಮ್ಮನೇ ಮಾಡಿಕೊಡ್ತಾರೆ. ಅವರು ಕೂಡ ಬಂದಿದ್ದರು. ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು. ಎಲ್ಲರಿಗೂ ಇನ್ವೈಟ್ ಮಾಡಿದ್ವಿ, ಎಲ್ಲರೂ ಕೂಡ ಬಂದಿದ್ದರು. ನಾವೇನೇನು ಕರೆದಿದ್ವಿ ಎಲ್ಲರಿಗೂ, ಸೊ ಅವರೆಲ್ಲರೂ ಕೂಡ ಬಂದಿದ್ದರು. ತುಂಬ ಗ್ರ್ಯಾಂಡಾಗಿ ಈ ಫಂಕ್ಷನ್ ಆಯಿತು ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಹೋಗ್ತಾ ಹೋಗ್ತಾ ಗ್ರ್ಯಾಂಡ್ ಆಗೋಯಿತು. ಕೆಲವಷ್ಟು ಜನರು ಬಂದಿರಲಿಲ್ಲ ಅನಿವಾರ್ಯತೆಯಿಂದ, ಯಾಕಂದರೆ ಇದು ಮಧ್ಯದಲ್ಲಿ ಅಂದರೆ ವಾರದ ಮಧ್ಯದಲ್ಲಿ ಬಂದಿರೋದ್ರಿಂದ ಮಕ್ಳಿಗೆ ರಜೆ ಇರೋದಿಲ್ಲ, ಸ್ಕೂಲ್ ಇರುತ್ತೆ, ಎಕ್ಸಾಮ್ಸ್ ಇರುತ್ತೆ, ಅವ್ರನ್ನೆಲ್ಲ ಬಿಟ್ಕೊಂಡು ಬರೋಕ್ಕಾಗಲ್ಲ ಅಂಥೇಳಿ ಸ್ವಲ್ಪ ಜನ ಬರಲಿಲ್ಲ. ಆದರೂ ಒಂದು 300 ಮೆಂಬರ್ಸ್ ಅಂತೂ ಬಂದಿದ್ದರು. 300 ಜನಕ್ಕಿಂತೂ ತೊಂದರೆ ಇಲ್ಲ, ಅಷ್ಟು ಜನರಿಗಂತೂ ಕೂಡ ಬಂದಿದ್ದರು ಫಂಕ್ಷನ್ನಿಗೆ. ಇನ್ನು ಬರಬೇಕಿತ್ತು ಕರೆದವರೆಲ್ಲ, ಸೊ ಬರಲಿಲ್ಲ. ಉಳಿದಿದ್ದೆಲ್ಲ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು ಫಂಕ್ಷನ್. ನಾವು ನಿಮ್ಗೆ ಹೇಳ್ದಂಗೆ ಫುಲ್ ನನ್ನ ಏನು ಈ ಒಂದು ಸ್ಟೇಜ್ ಡೆಕೋರೆಲ್ಲ ಮಿಕ್ಕಿ ಮೌಸ್ ಥೀಮಲ್ಲೇ ಮಾಡಿರೋದ್ರಿಂದ ಅವನ ಕೇಕ್ ಕೂಡ ನಾವು ಮಿಕ್ಕಿ ಮೌಸ್ ಥೀಮಲ್ಲೇ ಮಾಡಿರುವಂಥದ್ದು. ಯಾವುದು ಎಲ್ಲೂ ಕೂಡ ಚೇಂಜ್ ಆಗಬಾರ್ದು ಅನ್ನೋ ಸಲುವಾಗಿ ನಾವು ಪೂರ್ತಿಯಾಗಿ ಅಂದರೆ ಒಂದಕ್ಕೊಂದು ಸಂಬಂಧ ಇಟ್ಟು ಮಾಡಬೇಕು. ಈಗ ಸ್ಟೇಜ್ ಬೇರೆ, ಕೇಕ್ ಬೇರೆ, ಅಥವಾ ಎಂಟ್ರೆನ್ಸಲ್ಲಿ ಬೋರ್ಡ್ ಬೇರೆ, ಈ ಥರ ಆದರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಎಲ್ಲ ಒಂದೇ ಥರ ಇರಬೇಕು ಅಂದ್ಬಿಟ್ಟು ಈ ಥರ ಮಾಡಿಸಿದ್ವಿ. ತುಂಬ ಚೆನ್ನಾಗಿತ್ತು, ಸಖತ್ತಾಗಿ ಮಾಡಿಕೊಟ್ಟಿದ್ರು. ಕೇಕ್ ಕೂಡ ಅಷ್ಟೇ ತುಂಬ ಅದ್ಭುತವಾಗಿ ಮಾಡಿಕೊಟ್ಟಿದ್ರು ಅಂತಲೇ ಹೇಳ್ಬೋದು. ನಿಮಗೆ ಲಾಸ್ಟಲ್ಲಿ ಕೆಲವೊಂದು ಫೋಟೋಸ್ ಹಾಕ್ತೀನಿ, ಚರಿದಾಗಿರ್ಬೋದು, ನಮ್ಮದಾಗಿರ್ಬೋದು, ಒಂದೆರಡು ಫೋಟೋಸ್ನ ಹಾಕ್ತೀನಿ. ಯಾಕಂದರೆ ವೀಡಿಯೋ ಅಷ್ಟು ಕ್ಲಿಯರಾಗಿ ಗೊತ್ತಾಗಲಿಲ್ಲ ಅಂತಂದರೆ ಫೋಟೋದಲ್ಲಿ ಗೊತ್ತಾಗ್ತದೆ ಚರಿ ಡ್ರೆಸ್ ಯಾವ ಥರ ಕಸ್ಟಮೈಸ್ ಮಾಡಿಸಿದ್ವಿ ಅಂತ. ಚರಿ ಡ್ರೆಸ್ನ ನಾವು ಕಸ್ಟಮೈಸ್ ಮಾಡಿಸಿ ತೊಗೊಂಡಿರೋಂಥದ್ದು, ಯಾಕಂದರೆ ರೆಡಿಮೇಡ್ ತೊಗೊಂಡಿರಲಿಲ್ಲ. ಅವನಿಗೆ ಬಟ್ಟೆ ತೊಗೊಂಡು ಅದ್ರ ಮೇಲೆ ವರ್ಕ್ ಮಾಡಿಸಿದ್ನ ಅವನ ಮೆಜರ್ಮೆಂಟ್ಗೆ ಕರೆಕ್ಟಾಗಿ ಸ್ಟಿಚ್ ಮಾಡಿಸಿರುವಂಥದ್ದು. ತುಂಬ ಅದ್ಭುತವಾಗಿ ವರ್ಕ್ ಮಾಡಿಕೊಟ್ರು. ಹಾಗೆ ಸ್ಟಿಚ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಕೊಟ್ರು ನಮಗೆ. Thank you so much. ನಾವು ಹೇಳಿದ್ರ ಟೈಮಲ್ಲಿ ಹೇಳಿದ ರೀತಿಯಲ್ಲೇ ಮಾಡಿಕೊಟ್ರು. ಯಾಕಂದರೆ ಕಡಿಮೆ ಟೈಮ್ ಇತ್ತು ನಮ್ಮ ಹತ್ರ, ಜಾಸ್ತಿ ಟೈಮ್ ಇರಲಿಲ್ಲ. ಯಾಕೆಂದರೆ ಯಾವ ಡ್ರೆಸ್ ಹಾಕೋದು ಯಾವ ಡ್ರೆಸ್ ಹಾಕೋದು ಡಿಸ್ಕಸ್ ಮಾಡಿ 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 ಕೊನೆಗೆ ಒಂದು ಈ ಥರ ಡ್ರೆಸ್ ನೋಡಿದವಾಗ ಇದೇ ಥರ ಹಾಕೋಣ ಅಂಥೇಳಿ, ಯಾಕಂದರೆ ಟ್ರೆಡಿಷ್ನಲ್ ಆಗಿ ಮಾಡುವ ಅಂಥೇಳಿ ಮಾಡಿರುವಂಥದ್ದು. ಸೂಟೆಲ್ಲ ಹಾಕಿದ್ರೆ ಇವಾಗ ಚೆನ್ನಾಗಿ ಕಾಣಿಸೋದಿಲ್ಲ, ಯಾಕಂದರೆ ಅವನು ನಡೆಯೋದಿಲ್ಲ ಅಲ್ಲ, ಹಾಗಾಗಿ ಸೂಟ್ ಚಲೋ ಕಾಣಿಸೋದಿಲ್ಲ ಅನ್ನೋ ಸಲುವಾಗಿ ಈ ಥರ ಒಂದು ಟ್ರೆಡಿಷ್ನಲ್ ಆಗಿ ಮಾಡಿರುವಂಥದ್ದು. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಎಲ್ಲರಿಗೂ ಚರಿ ಅಂತ ಗೊತ್ತು, ಚರಿಗೆ ಇನ್ನೊಂದು ಹೆಸರಿದೆ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಎಲ್ಲರೂ ಪ್ರೀತಿಯಿಂದ ಚರಿ ಚರಿ ಅಂತಲೇ ಕರೀತಾರೆ. ಚರಿಗೆ ಇನ್ನೊಂದು ನೇಮ್ ಇದೆ, ಹನೀಶ್ ಅಂತ. ಹನೀಶ್ ಅಂದರೆ ಅವನು ಹುಟ್ಟಿದಾಗ ಇಟ್ಟಿದ್ದ ಹೆಸರು, ಅವನ ಜಾತಕದಲ್ಲಿ ಬಂದಿರುವಂಥ ಹೆಸರು ಹನೀಶ್ ಅಂಥೇಳಿ. ಚರಿ ಅನ್ನೋದು ನಾವು ಪ್ರೀತಿಯಿಂದ ಮುದ್ದಾಗಿ ಕರೆಯುವಂಥ ಹೆಸರು ಅಂತಲೇ ಹೇಳ್ಬೋದು. ಅವನ ಅಡ್ಡ ಹೆಸರು ಅಂತ ಹೇಳಿ ಏನು ಹೇಳ್ತೀವಿ, ಚರಿ ಅಂತೇಳಿ ಕರೆಯುವಂಥದ್ದು. ನನ್ನ ಪ್ರೆಗ್ನೆನ್ಸಿ ಅಂತ ಕನ್ಫರ್ಮ್ ಆದಾಗ್ಲಿಂದನೂ ಕೂಡ ನಾನು ಚರಿ ಅಂತಲೇ ಮಾತಾಡಿಸ್ತಾ ಇದ್ದೆ. ಸೊ ಹೊರಗಡೆ ಬಂದಮೇಲೂ ಕೂಡ ಚರಿ ಅಂತಲೇ ರೂಢಿ ಆಗಿಬಿಟ್ಟಿದೆ ಎಲ್ಲರಿಗೂ, ಎಲ್ಲರೂ ಹಾಗೆ ಕರೀತಾರೆ, ಚರಿ ಹೇಗಿದ್ದಾನೆ ಚರಿ ಅಂತಲೇ. ಸೊ ಇನ್ನೊಂದು ಹೆಸರು ಬಂದ್ಬಿಟ್ಟು ಹನೀಶ್ ಅಂತ. ಎಲ್ಲರೂ ಕೇಳ್ತಾಯಿದ್ರು, ನಿನ್ನ ಮಗನ ಹೆಸರೇನು, ಚರಿ ಚರಿ ಅಂತಲೇ ಕರೆಯೋದ, ಬೇರೆ ಹೆಸರಿದೆಯಾ ಅಂತೇಳಿ. ಹಾಗಾಗಿ ಹೇಳ್ತಾ ಇರೋದು, ಎಲ್ಲರಿಗೂ ಗೊತ್ತಾಗಲಿ ಅನ್ನೋದು ಇದರಲ್ಲಿ ಆನ್ಸರ್ ಮಾಡ್ತಾಯಿದ್ದೀನಿ.
ಹಾಗೆಯೇ ಸಾಕಷ್ಟು ಜನ ಬಂದಂಥ ಎಲ್ಲರೂ ಕೂಡ ಆಶೀರ್ವಾದ ಮಾಡಿ ಹಾರೈಸಿದ್ದೀರಾ. ಮತ್ತು ಇನ್ನು ಬರದೇ ಇರುವಂಥವರಿಗೆ, ಅಂದರೆ ಬರಲಿಕ್ಕೆ ಆಗದೇ ಇರುವಂಥವರು ಕೂಡ ನನ್ನ ಮಗನಿಗೆ ವಿಶ್ ಮಾಡಿದ್ದೀರಾ. ಎಲ್ಲರಿಗೂ ಕೂಡ thank you so much, ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಸದಾ ಹೀಗೆ ನನ್ನ ಪುಟ್ಟ ಕಂದಮ್ಮನ ಮೇಲೆ ಇರಲಿ ಅಂಥೇಳಿ ಕೇಳ್ಕೊಳ್ತೀನಿ. ಹಾಗೆ ನಾನು ನಮ್ಮ ಊರಿನ ಅಂಗನವಾಡಿ ಟೀಚರಿಗೆ, ಹೆಲ್ಪರಿಗೆ thank you so much ಅಂತ ಹೇಳಬೇಕು, thanks ಹೇಳಲೇಬೇಕು. ಯಾಕೆಂದರೆ ಇದು ವೀಕ್ ಡೇಸ್ ಆಗಿರೋದ್ರಿಂದ ಮಕ್ಕಳು ಆಲ್ಮೋಸ್ಟ್ ಬರೋದಿಲ್ಲ, ರಜೆ ಇರೋದಿಲ್ಲ ಮಕ್ಕಳಿಗೆಲ್ಲ ಅಂತ ಅಂದ್ಕೊಂಡು ನಾನು ಅವತ್ತಿನ ಅಂದರೆ ಮುಂಚಿನ ದಿನ ಹೋಗಿಬಿಟ್ಟು ಮಕ್ಕಳನ್ನೆಲ್ಲರೂ ಕೂಡ ನಮ್ಮ Cherry cake cutting ಟೈಮಿಗೆ ಕರ್ಕೊಂಡು ಬನ್ನಿ ಅಂತೇಳಿ ಹೇಳಿದೆ. ಸೊ ಮಿಸ್ ಮಾಡ್ದೇ ಎಲ್ಲರೂ ಕೂಡ ಮಕ್ಕಳನ್ನ ಆ ಟೈಮಲ್ಲಿ ಕರ್ಕೊಂಡು ಬಂದರು. ನನಗೆ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಬರ್ತ್ಡೇ ಪಾರ್ಟಿಗೆಲ್ಲ ಮಕ್ಕಳಿದ್ರೇ ಚೆಂದ, ಮಕ್ಕಳು ಬೇಕೇ ಬೇಕು, ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಬಂದಿದ್ದರು. ಅದು ಕೂಡ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅವರು ಕೂಡ ಸಾಂಗೆಲ್ಲ ಹಾಕ್ಕೊಂಡು ಒಳ್ಳೆ ಹಾಡು ಹಾಕ್ಕೊಂಡು ಮಿಕ್ಕಿ ಮೌಸ್ ಡಾಲ್ಸ್ಗಳ ಜೊತೆ ಎಂಜಾಯ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿ ಬರ್ಡೇ ಪಾರ್ಟಿನ ಎಂಜಾಯ್ ಮಾಡಿದ್ರು. ನಾವು ಕೂಡ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಸಖತ್ತಾಗಿ ಖುಷಿ ಆಯಿತು. ಎಲ್ಲರೂ ಅದನ್ನು ಒಂದೇ ಮಾತು ಹೇಳೋದು, ಎಷ್ಟು ಬೇಗ ದೊಡ್ಡವನಾದ, ಎಷ್ಟು ಬೇಗ ಒಂದು ವರ್ಷ ಆಯಿತು ಅಂತ ಗೊತ್ತಾಗ್ತಾನೇ ಇಲ್ಲ ಅಂತ. ಹೌದು, ನಮಗೂ ಹಾಗೆ ಅನ್ನಿಸ್ತು. ಸಮಯ ಬಂದ ಹಾಗೆ ನಾವು ಹೋಗಲೇಬೇಕು. ಹಾಗಾಗಿ ಏನು ಹೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ. ಈ ಖುಷಿ ಮುಂದೆ ಯಾವ ಖುಷಿನೂ ಇಲ್ಲ ನನಗೆ. ಇದೆಲ್ಲ ಆಗಿದ ಮೇಲೆ ಇನ್ನು ಊಟದ ತಯಾರಿ ಕೂಡ ಮಾಡ್ಕೊಂಡಿದ್ದಾರೆ. ಊಟಕ್ಕೂ ಅಷ್ಟೇ ನಾವು ಒಂಥರ ಈ ಸತಿ ಡಿಫ್ರೆಂಟಾಗೆ ಮಾಡುವ ಅಂಥೇಳಿ ಊಟದ ವ್ಯವಸ್ಥೆ ಕೂಡ ಡಿಫ್ರೆಂಟಾಗೆ ಮಾಡಿದ್ವಿ. ಅಂದರೆ ಊಟದ ಅಡುಗೆ ಬಗೆಗಳು ಬೇರೆ ಬೇರೆ ರೀತಿಯಲ್ಲೇ ಮಾಡಿದ್ವಿ. ನಾರ್ಮಲಾಗಿ ಅನ್ನ, ಸಾಂಬಾರು, ಪಲ್ಯ, ಹಪ್ಪಳ ಇವೆಲ್ಲ ಇದ್ದೇ ಇರ್ತದೆ. ಹಾಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡುವ ಅಂಥೇಳಿ ಡಿಫ್ರೆಂಟಾಗಿ ಮಾಡಿದ್ವಿ. ಊಟವೂ ಕೂಡ ಅದ್ಭುತವಾಗಿ ಅಡುಗೆ ಮಾಡಿಕೊಟ್ಟಿದ್ರು ನಮಗೆ. ಪ್ರತಿ ಸತಿ ಅಡುಗೆ ಭಟ್ರು ನಮ್ಮ ಮನೆಗೆ ಏನು ಬರ್ತಾರೆ ಅವರೇ ಕೂಡ ನಮ್ಮೂರವರೇ ಮಾಡಿಕೊಟ್ಟಿದ್ರು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಅಂತಲೇ ಹೇಳ್ಬೋದು. ನಾನಿಲ್ಲಿ ಯಾಕಪ್ಪ ನಿಂತ್ಕೊಂಡಿದ್ದೇನೆ ಒಡ್ಸೋಲ್ಲಿ ಅಂತಂದರೆ, ಈ ಥರ ರಿಟರ್ನ್ ಗಿಫ್ಟ್ ಅಂಥೇಳಿ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂತು ರಿಟರ್ನ್ ಗಿಫ್ಟ್ ಕೂಡ. ನನಗೆ ಈ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಆಗಲಿಲ್ಲ ಹೇಗೆ ಏನು ಅನ್ನೋದನ್ನು. ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೇನೆ ನಾನು. ನನ್ನ ಮಗನ ಬರ್ಡೇ ಪ್ರಿಪ್ರೇಷನ್ ಹೇಗೆ ಮಾಡಿದೆ, ರಿಟರ್ನ್ ಗಿಫ್ಟ್ ತಯಾರಿ ಹೇಗೆ ಮಾಡಿದೆ, ಅವೆಲ್ಲವೂ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಮೊದಲಿಗೆ ನಾನು ಬರ್ಡೇ ವ್ಲಾಗ್ ಹಾಕ್ಕೊಂಡು ಆಮೇಲೆ ಪ್ರಿಪ್ರೇಷನ್ ವ್ಲಾಗ್ ಹಾಕುವ ಅಂತ ಅಂದ್ಕೊಂಡು ಮಾಡ್ಕೊಂಡಿದ್ದೆ. ಊಟವೂ ಕೂಡ ನಾವು ಬಫೆ ಸಿಸ್ಟಮಲ್ಲಿ ಕೊಟ್ಟಿದ್ವಿ. ಸುಮ್ಮನೆ ಕೂತ್ಕೊಂಡು ಟೇಬಲ್ ಮೇಲೆ ಹಾಕೋದಕ್ಕಿಂತ ಬಫೆ ಸಿಸ್ಟಮ್ ಅಂದರೆ ಬೇಗ ಬೇಗ ಆಗಿಬಿಡ್ತದೆ, ತುಂಬ ಜನ ಇದ್ರಲ್ವ. ಹಾಗಾಗಿ ಊಟಕ್ಕೆ ನಾವು ಕಬ್ಬಿನ ಹಾಲಿನ ಮಣ್ಣಿ ಅಂಥೇಳಿ ಸ್ಪೆಷಲ್, ಇದು ಕಬ್ಬಿನ ಹಾಲು ಸೀಸನ್ ಅಲ್ವಾ, ಮಣ್ಣಿ ಮಾಡಿಸಿದ್ವಿ. ತುಂಬ ಚೆನ್ನಾಗಿ ಬಂತು ಅದು, ಎಲ್ಲರಿಗೂ ಇಷ್ಟ ಆಯಿತು ಕೂಡ. ರೊಟ್ಟಿ, ಆಮೇಲೆ ಬದನೆಕಾಯಿ ಪಲ್ಯ, ಎಣ್ಗಾಯಿ ಅಂತ ಹೇಳ್ತಾರಲ್ಲ, ಜೋಳದ ರೊಟ್ಟಿ, ಎಣ್ಗಾಯಿ ಪಲ್ಯ, ಆಮೇಲೆ ಬದನೆಕಾಯಿ ಮಸಾಲ ಬಜ್ಜಿ, ಮತ್ತು ಕೋಸಂಬರಿ, ಏನೇನೋ ಸುಮಾರು ಐಟಮ್ಸ್ ಮಾಡಿದ್ವಿ. ಗೋಬಿ, ಆಮೇಲೆ ಸ್ವೀಟ್ ಬಂದ್ಬಿಟ್ಟು ಜಾಂಗೀರ್ ಮಾಡಿಸಿದ್ವಿ, ಹಪ್ಪಳ, ಆಮೇಲೆ ಪನ್ನೀರ್ ಮಸಾಲ ಫ್ರೈಡ್ ರೈಸ್ ಮಾಡಿದ್ವಿ. ಹೀಗೆ ಆಮೇಲೆ ಬಂದಿರೋಂಥ ಗಿಫ್ಟ್ ಕೂಡ ರಿವೀಲ್ ಮಾಡೋಣ, ಚರಿಗೆ ಏನೇನು ಬಂದಿದೆ ಅಂತೇಳಿ ನೋಡೋಣ ಅಂಥೇಳಿ ನೋಡಿದ್ವಿ. ತುಂಬ ತುಂಬಾ ಗಿಫ್ಟ್ ಬಂದಿತ್ತು ಅವನಿಗೆ. ಎಲ್ಲ ಟಾಯ್ಸ್ಗಳೇ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರಿಗೂ thank you. First gift ಬಂದಿರೋದು ಅವ್ನ ಮಾವನ ಕಡೆಯಿಂದ. ಒಳ್ಳೆ ಕಾರ್ ಸಿಕ್ತು ಅವನಿಗೆ ಆಟ ಆಡಲಿಕ್ಕೆ ಅಥವಾ ಹೋಗಲಿಕ್ಕೆ ಓಡಾಡಲಿಕ್ಕೆ ಎಲ್ಲ. ಮತ್ತು ಗಿಫ್ಟ್ಗಳು ಗೊತ್ತಲ್ವಾ, ಮಕ್ಳಿಗೆ ಕೊಡುವಂಥ ಟಾಯ್ಸ್ ಈ ಥರದ್ದೇ. ಸೊ ಇಷ್ಟೇ ಅಂತೂ ಬರ್ಡೇ ಪಾರ್ಟಿ ನಾವು ಸೂಪರಾಗಿ ಮುಗಿಸಿದ್ವಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಆದಷ್ಟು ನನಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಆದಷ್ಟು ನನಗೆ ಶೇರ್ ಮಾಡಿ, ಗೊತ್ತಾಗ್ತದೆ. ಮತ್ತು ಕಮೆಂಟ್ ಮಾಡಿ, ನನ್ನ ವ್ಲಾಗ್ ಇಷ್ಟ ಆಯಿತಾ ಇಷ್ಟ ಆಗಲಿಲ್ಲ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತದೆ, ನನಗೆ ಗೊತ್ತಾಗ್ತದೆ. ಸೊ ಹಾಗಾಗಿ ಇಷ್ಟೇ ಸ್ನೇಹಿತರೆ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಮುಂದಿನ ವ್ಲಾಗಲ್ಲಿ ನಾನು ಚರಿಗೆ ಬರ್ಡೇ ಪ್ರಿಪ್ರೇಷನ್ ಹೇಗೆ ಮಾಡಿದೆ ಅಥವಾ ಚರಿ ಡ್ರೆಸ್ನ ತೋರಿಸುವಂಥದ್ದು ಎಲ್ಲವೂ ಕೂಡ ನಿಮಗೆ ತೋರಿಸ್ತೀನಿ. ಚರಿ ಡ್ರೆಸ್ ಅಂತೂ ಅದ್ಭುತವಾಗಿ ಮಾಡಿಕೊಟ್ಟಿದ್ರು. ಸ್ಟಿಚಿಂಗ್ ಆಗಿರ್ಬೋದು ಅಥವಾ ವರ್ಕ್ ಆಗಿರ್ಬೋದು, ಸಿಕಂದರ್ ಟೇಲರ್ಸ್ ಶಿರ್ಸಿ ಅವರು ವರ್ಕ್ ಮಾಡಿ ಕೊಟ್ಟಿದ್ದು, ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿರುವಂಥದ್ದು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. Thank you so much sir. ನಾವು ಹೇಳಿದ ಟೈಮಿಗೆ ಕೊಟ್ಟಿದ್ದರು ಅವರು. ಹಾಗಾಗಿ ಪ್ರತಿಯೊಂದು ಅಷ್ಟೇ ನಾವು ಹೇಳಿದ ಟೈಮಿಗೆ ಎಲ್ಲದೂ ಮಾಡಿಕೊಟ್ರು. ಎಲ್ಲರಿಗೂ thank you so much. ಅಡುಗೆ ಭಟ್ರಿಗಾಗಿರ್ಬೋದು, ಡೆಕೋರೇಷನ್ ಟೀಮ್ ಆಗಿರ್ಬೋದು, ಎಲ್ಲರಿಗೂ once again thank you so much ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much. And ನನ್ನ ವೀಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಬಾಯ್.